ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ನನ್ನ ತಾತ ಪುಟ್ಟಮಾದೇಗೌಡರು ಅವ್ರು ತೀರ್ಕೊಂಡು ಇನ್ನೂ ಒಂದು ತಿಂಗಳೂ ಆಗಿಲ್ಲ. ಅವರು ಆಲ್ಮೋಸ್ಟ್ ಒನ್ ವರ್ಷದ ಮೇಲಿಂದ ಹಾಸ್ಪಿಟ್ಲಲ್ಲಿದ್ದರು. ಅದಕ್ಕಿಂತ ಮುಂಚೆ ಅವರು ಬೆಡ್ ರೆಸ್ಟಲ್ಲಿದ್ದರು ಒಂದು ವರ್ಷ. ಅದಕ್ಕಿಂತ ಮುಂಚೆ ಅವರು ಮಾತಾಡೋದನ್ನ ಮರ್ತೋಗಿದ್ರು, ಹೇಗೆ ಮಾತಾಡೋದು ಅಂತ. ಅದಕ್ಕಿಂತ ಮುಂಚೆ ಅವ್ರಿಗೆ ಒಂದು ಆಕ್ಸಿಡೆಂಟ್ ಆಗಿ ಒಂದು ಸರ್ಜರಿನೂ ಆಯಿತು. ಅದಕ್ಕಿಂತ ಮುಂಚೆ ನಮ್ಮ ತಾತ ತುಂಬ ಚೆನ್ನಾಗಿದ್ದರು, ಅವರ ಆರೋಗ್ಯ ತುಂಬ ಚೆನ್ನಾಗಿತ್ತು. ಈ ಐದಾರು ವರ್ಷ ಅವ್ರಿಗೆ ತುಂಬ ಕಷ್ಟ ಆಯಿತು. ಆ ಕಷ್ಟನ ನೋಡಿ ನೋಡಿ ತುಂಬ ಬೇಜಾರಾಗ್ತಾಯಿತ್ತು. ಅವ್ರು ತೀರ್ಕೊಂಡಾಗಲೂ ಸಹ ಬೇಜಾರಾಯಿತು. ಆದರೆ ಆವಾಗ ಎಷ್ಟೊಂದು ವಿಷಯಗಳು ಅರ್ಥ ಆಗ್ತಿರ್ಲಿಲ್ಲ. ನಾನು ಏನಕ್ಕೆ ಶೇರ್ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಜೀವನದಲ್ಲಿ ನಾವು ಏನು ಒಂದೊಂದು ಸಮಯ ಬರುತ್ತೆ, ನಮ್ಗೆ ಎಷ್ಟೊಂದು ವಿಷಯಗಳು ಗೊತ್ತಿರುತ್ತೆ, ಕೇಳಿರ್ತೀವಿ, ಬೇರೆಯವ್ರಿಗಾಗೋದು ನೋಡಿರ್ತೀವಿ, ಆದರೆ ಅದು ನಮಗೆ ಅರಿವಾಗಿರಲ್ಲ, ಮನಸ್ಸೊಳಗೋಗಿ ಅದು ಆ ಒಂದು ರೀತಿಯಲ್ಲಿ ಮುಟ್ಟಿರಲ್ಲ. ಆವಾಗ ಆಯಿತು ತಾತ ತೀರ್ಕೊಂಡ್ರು, ಪಾಪ ಅಷ್ಟೊಂದು ನೋವಲ್ಲಿದ್ರಲ್ಲ ಅಂತ ಒಂದು ಭಾವನೆ ಇತ್ತು. ಆದರೆ ಇವಾಗ ಒಂದು ಸ್ವಲ್ಪ ದಿನ ಹೋದ್ಮೇಲೆ ಕೂತ್ಕೊಂಡಿರ್ಬೇಕಾದ್ರೆ, ಏನೋ ಮಾಡ್ಬೇಕಾದ್ರೆ ಅವರೆಲ್ಲ ನೆನಪುಗಳು ಬರ್ತಾ ಇರುತ್ತೆ, ಬೇಜಾರಾಗುತ್ತೆ ಅವರಿಲ್ಲ ಅಂತ. ಅದ್ರ ಜೊತೆಯಲ್ಲಿ ಒಂದು ಮುಖ್ಯವಾದ ವಿಷಯ ನನಗೇನು ಅರ್ಥ ಆಯಿತು ಅಂತ ಅಂದರೆ, ನಾವು ಕೇಳಿಸ್ಕೊಂಡಿರ್ತೀವಿ ಇದು ಈ ಶರೀರ ದೇವರು ಕೊಟ್ಟಿದ ನಮಗೆ ಒಂದು ಉಡುಗೊರೆ, ಇದನ್ನು ಉಪಯೋಗಿಸ್ಕೊಂಡು ಒಳ್ಳೆ ಕೆಲಸ ಮಾಡಬೇಕು ಅಂತ. ಈ ಒಳ್ಳೆ ಕೆಲಸ ನಮ್ಮ ತಾತ ಮಾಡಿದರು. ಯಾಕೆಂದರೆ ಅವ್ರನ್ನ ಮಣ್ಣು ಮಾಡ್ಬೇಕಾದ್ರೆ ಅವರ ತಿಥಿಗೆ ಎಷ್ಟು ಜನ ಬಂದಿದ್ರು ಅಂತ ಅಂದರೆ ಅಷ್ಟೇ ಶ್ರದ್ಧಾಪೂರ್ವಕವಾಗಿ ಬಂದು ಅವ್ರನ್ನ ಕಳಿಸ್ಕೊಟ್ರು. ನಿಜವಾಗ್ಲೂ ಈ ಶರೀರ ನಾವು ಬರೀ ಲೋನ್ ತೊಗೊಂಡಿರೋದಷ್ಟೆ. ಹೋಗ್ತಾ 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 ಇದು ಕುಸ್ತೋಗುತ್ತೆ, ಸೌದೋಗುತ್ತೆ, ಏನೂ ಇರಲ್ಲ ಇದರಲ್ಲಿ. ಒಂದು ದಿವಸ ಇದನ್ನು ಬಿಟ್ಟು ಹೋಗ್ಬೇಕು. ಅದು ಹೇಳ್ತಾರಲ್ಲ, ಮನುಷ್ಯ ಬಂದಾಗ ತನ್ನ ಹಣೆ ಬಾರನ ಬರ್ಸ್ಕೊಬರ್ತಾನಂತೆ, ಹೀಗೆ ನನ್ನ ಜೀವನ ಇದಾಗುತ್ತೆ, ಇದು ಮಾಡ್ತೀನಿ ಅಂತ. ಸತ್ತಾಗ ಅವನು ಮಾಡಿರೋ ಎಲ್ಲ ಕೆಲಸಗಳ ಲೆಕ್ಕಾಚಾರ ಅದನ್ನು ತೊಗೊಂಡೋಗ್ತಾನಂತೆ ಅಷ್ಟೇ. ಯಾವ ಶರೀರನೂ ಇಲ್ಲ, ಯಾವ ಸೌಂದರ್ಯನೂ ಇಲ್ಲ, ಯಾವ ದುಡ್ಡು ಇಲ್ಲ, ಯಾವ ಮನೆ, ಅರಮನೆ, ಗಾಡಿ, ಬಟ್ಟೆ, ಯಾವ್ಯಾವ ಆಸೆಗಳಿತ್ತಲ್ಲ ಅದೆಲ್ಲ ಬರೀ ಇಲ್ಲಿರೋ ಒಂದು ಆಟಗಳಷ್ಟೆ. ಈ ಒಂದು ವಿಷಯ ನನಗೆ ಇವಾಗ ಅರ್ಥ ಆಯಿತು. ಮುಂಚೆ ಗೊತ್ತಿತ್ತು, ಆ ವಿಷಯ ಇಷ್ಟು ಹತ್ರ ಇತ್ತು. ಓ ಓಕೆ, ಇಲ್ಲಪ್ಪ ನಾವು ಇದನ್ನ ದೂರ ಇರಬೇಕು, ಮೋಹ ವ್ಯಾಮೋಹ ಇರಬಾರ್ದು. ಆದರೆ ಇವತ್ತು ಈ ವಿಷಯ ಒಳಗಡೆ ಹೊರಟೋಯ್ತು. ಬಹುಶಃ ನನ್ನ ತಾತ ನನಗಿದನ್ನು ಮೇಲ್ಗಡೆಯಿಂದ ಅರ್ಥ ಮಾಡಿಸ್ತಾ ಇದ್ದಾರೆ. ಎಷ್ಟು ಬೇಗ ನನಗಿದು ಅರ್ಥ ಆಗುತ್ತೋ ಅಷ್ಟೇ ಬೇಗ ನಾನು ಜೀವನವನ್ನು ಇನ್ನೂ ಸರಳವಾಗಿ ನಿಭಾಯಿಸ್ಬೋದು ಅಂತ. ನಿಮ್ಗೆ ಈ ಥರ ಅನುಭವ ಆಗಿದೆಯಾ? ನನಗೆ ತಿಳಿಸಿ. ನಮಸ್ಕಾರ.